ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ಅಂತ, Serval India Animal Nutrition Private Limited. ಇದು ಬಂದು ಮಿಲ್ಕ್ ಪೌಡ್ರ್ ಕಂಪ್ನಿ, ಹಾಲು ಪೌಡ್ರು, ಕರುಗಳಿಗೆ ಬದಲಿ ಹಾಲಿನ ಪೌಡಿ ಅಂತ ಬರುತ್ತೆ. ನಾವೀಗ ಸದ್ಯದಲ್ಲಿ ಬಂದು ಕೋಲಾರ ಜಿಲ್ಲೆ, ಇದು ಬಂಗಾರಪೇಟೆ ತಾಲೂಕು ಬರುತ್ತೆ ಮತ್ತು ದೆಬ್ಬನಹಳ್ಳಿ ಗ್ರಾಮ ಅಂತ ಶ್ರೀನಿವಾಸ ಡೈರಿ ಫಾರ್ಮಲ್ಲಿ ಇದ್ದೀವಿ. ಇದು ಓನರ್ ಬಂದ್ಬಿಟ್ಟು ನಿಮಗೆ ಇಲ್ಲೇ ಕಾಣ್ತಿದ್ದಾರೆ, ನಂದೀಶ್ ಅವರಂತ.
ನಮಸ್ತೆ ಸರ್.
ಈಗ ನಮ್ಮ ಇಲ್ಲಿ ಬಂದು ಈಗ ಹಾಲು ಪೌಡ್ರು ಯೂಸ್ ಮಾಡ್ತಾ ಇದ್ದಾರೆ ಕರುಗಳಿಗೆಲ್ಲ. ಇಲ್ಲಿ ಬಂದು 8 ಕರುಗಳಿದೆ ಈಗ ಹಾಲು ಕುಡಿತಾ ಇರೋದು. ಡಿಫ್ರೆಂಟ್ ಏಜ್ ಇದೆ, 20 ದಿನದಿಂದ 2 ತಿಂಗಳು ತನಕ ಕರುಗಳಿದ್ದಾವೆ. ಈಗ ಸರ್ ಅದನ್ನೆಲ್ಲ ಆಮೇಲೆ ಹೇಳ್ತಾರೆ. ನಾನೀಗ ಬಂದು ಮಿಲ್ಕ್ ರಿಪ್ಲೇಸರ್, ಮೇಜರ್ ಅಂದರೆ ಮಿಲ್ಕ್ ರಿಪ್ಲೇಸರ್, ಈಗ ಹಾಲು ಪೌಡ್ರದ್ದು ಅದು ಏನಕ್ಕೆ ಕೊಡಬೇಕು, ಅದ್ರದ್ದು ಅಡ್ವಾಂಟೇಜಸ್ ಏನು, ಅದರಿಂದ ಏನು ಉಪಯೋಗ ಆಗುತ್ತೆ ಎಲ್ಲ ನಾನು ಹೇಳ್ತೀನಿ. ಈಗ ಮೇಜರ್ ಬಂದು ಹಾಲು ಪೌಡ್ರ್ ಏನಕ್ಕೆ ಕೊಡಬೇಕಂತ, ಅದು ಹಸು ಹಾಲೇ ಸಿಗುತ್ತೆ, ಅದಕ್ಕೆ ಇದಾಗುತ್ತೆ, ನಾವೇನಕ್ಕೆ ಹಾಲು ಪೌಡ್ರು ಕೊಡಬೇಕು ಅಂತ ಹೇಳ್ತಾರೆ. ನಿಮಗೆ ಯಾವುದೇ ಪ್ರಾಣಿಗಳಿಗಾಗಲಿ ಮರಿಗಳಿಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಅಂದರೆ ಮ್ಯಾಕ್ಸಿಮಮ್ ಅಂದರೆ 10% ಜಾಸ್ತಿ ಹಾಲು ಕೊಡುತ್ತೆ ಅಥವಾ ಹಾಲು ಪ್ರೊಡ್ಯೂಸ್ ಆಗುತ್ತೆ ಬಾಡಿಯಲ್ಲಿ. ಈಗ ನಾವು ಮೇಜರ್ ಈಗ ಡೈರಿ ಸೆಗ್ಮೆಂಟಲ್ಲಿ ನಾವು ಕಾನ್ಸಂಟ್ರೇಟ್ ಅಂದರೆ ಮ್ಯಾಕ್ಸಿಮಮ್ ಈಗ 40 ಲೀಟ್ರ್ ಹಾಲು ಕೊಡುತ್ತೆ ಹಸುಗಳು. 25 ಲೀಟ್ರ್ ಕ್ರಾಸ್ ಆಯಿತು ಅಂದರೆ ನಿಮಗೆ ಕರುಗಳಿಗೆ ಬೇಕಾಗೋದು 8 ಲೀಟ್ರು. ಆ 8 ಲೀಟ್ರಿಗಿಂತ ನಾವು ಆಲ್ಮೋಸ್ಟ್ ಡಬಲ್ 200ರಿಂದ 300 ಪಟ್ಟು ಜಾಸ್ತಿ ಹಾಲು ಪ್ರೊಡ್ಯೂಸ್ ಮಾಡ್ತಿದ್ದೀವಿ. ಅವಾಗ ಏನಾಗುತ್ತೆ, ನ್ಯೂಟ್ರಿಯೆಂಟ್ಸ್ ಏನೂ ಇರಲ್ಲ ಹಾಲಲ್ಲಿ, ಅಂದರೆ ಕರುಗಳಿಗೆ ಬೇಕಾಗೋಷ್ಟು ಇರಲ್ಲ. ಹ್ಯೂಮನ್ಸಿಗೆ, ನಾವು ಮನುಷ್ಯರಿಗೆ ಏನು ನ್ಯೂಟ್ರಿಯೆಂಟ್ಸ್ ಬೇಕು ಅದು ಸಿಗುತ್ತೆ, ಬಟ್ ಕರುಗಳಿಗಾಗಂಥ ಬೇಕಾಗೋಂಥ ನ್ಯೂಟ್ರಿಯೆಂಟ್ಸ್ ಎಲ್ಲದೂ ಇರಲ್ಲ. ಅದನ್ನು ನಾವು ಹೊರಗಡೆಯಿಂದ ಕೊಡಬೇಕಾಗತ್ತೆ. ನೀವು ಅದನ್ನು ಮಿಲ್ಕ್ ರೂಪದಲ್ಲಿ, ಈಗ ನೀವು ಅದು ಮಿಲ್ಕ್ ಕೊಡೋದಕ್ಕಿಂತ ಮಿಲ್ಕ್ ರಿಪ್ಲೇಸರ್ ಕೊಡೋದು ಬೆಟರ್ ಅಲ್ಲಿ ಆ ಕಾನ್ಸೆಪ್ಟ್ ಅಂತ ಬಂದಾಗ. ಎರಡನೇದು ಬಂದ್ಬಿಟ್ಟು ನೀವು ಆ್ಯಂಟಿಬಯೋಟಿಕ್ಸ್ ಹಾಕ್ತೀರ ಹಸುಗಳಿಗೆ. ಅಂದರೆ ಈಗ ಕಾಯಿಲೆ, ಈಗ ಕ್ಯಾಲ್ಸಿಯಂ ಫೀವರ್ ಬರುತ್ತೆ, ಜ್ವರ ಬರುತ್ತೆ, ಅವಾಗೆಲ್ಲ ನೀವು ಆ್ಯಂಟಿಬಯೋಟಿಕ್ಸ್ ಹಾಕಿದಾಗ ಏನಾಗುತ್ತೆ, ಆ್ಯಂಟಿಬಯೋಟಿಕ್ಸ್ ಹಾಲಲ್ಲಿ ಬರುತ್ತೆ ಮತ್ತು ಅದು ಕರುಗಳಲ್ಲಿ ಗ್ರೋತ್ ಕಡಿಮೆ ಮಾಡುತ್ತೆ. ನೀವು ಅದನ್ನು ಮಿಲ್ಕ್ ರಿಪ್ಲೇಸರ್ ಕೊಟ್ಟಾಗ ಏನಾಗುತ್ತೆ ಅಂದರೆ ಆ ಆ್ಯಂಟಿಬಯೋಟಿಕ್ಸ್ ಎಫೆಕ್ಟ್ ಇರಲ್ಲ ಕರುಗಳ ಮೇಲೆ. ಎರಡನೇ ಪಾಯಿಂಟು. ಮೂರನೇದು ಬಂದು ನಿಮಗೆ ಹಾಲಿಗಿಂತ ಕಡಿಮೆ ಪ್ರೈಸ್ ಆಗುತ್ತೆ. ನಿಮಗೆ ಹಾಲಿಗೆ 38ರಿಂದ 40 ರೂಪಾಯಿಗೆ ಮಿನಿಮಮ್ ಅಂತ ಕೊಟ್ಟರು ನಿಮಗೆ 28 ರೂಪಾಯಿ ಅಂದರೆ ನಮ್ಮದು ವೇ ಪೌಡರ್ ಬೇಸ್ಡ್ ಸರ್ವಟೆಕ್ ಅಂತ ಬರುತ್ತೆ, ಅದು ಬಂದು ನಿಮಗೆ 28 ರೂಪಾಯಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಅಂದರೆ 1 ಲೀಟ್ರು ಮಿಲ್ಕ್ ಹಾಲು ಮಾಡೋಕ್ಕೆ. ಅದೇ ಕಾಲ್ವಿ ಮಿಲ್ಕ್ ಅಂತ ಬರುತ್ತೆ, ಅದು ಬ್ಲೂ ಕಲರ್ ಬ್ಯಾಗ್ ಇದೆಯಲ್ಲ, ಅದು ಬಂದು ನಿಮಗೆ 32 ರೂಪಾಯಿ ಆಗುತ್ತೆ per litre production final price. But ನಿಮಗೆ ಗ್ರೋತ್ ಹೆಂಗೆ ಬರುತ್ತೆ ಅಂದರೆ ಪರ್ ಡೇ ಗ್ರೋತು 800ರಿಂದ 1000 ಗ್ರಾಮ್ ಪರ್ ಡೇ ಗ್ರೋತ್ ತೆಗಿಬೋದು ನೀವು. ಅಂದರೆ ಒಂದು ಕರು ಆ 3 ತಿಂಗಳಲ್ಲಿ ದಿನಕ್ಕೆ 1 kg growth ಆಗುತ್ತೆ. ನಿಮಗೆ ಆಲ್ಮೋಸ್ಟ್ 3 ತಿಂಗಳು ಹುಟ್ಟಿದಿಂದ 3 ತಿಂಗಳಲ್ಲಿ ನಿಮಗೆ ಆಲ್ಮೋಸ್ಟ್ ಹತ್ತತ್ರ 120 kg ತನಕ ಗ್ರೋತ್ ತೆಗಿಬೋದು. ನಿಮಗೆ 120 kg reach ಆಯಿತು ಅಂತ ಅಂದರೆ 12ರಿಂದ 15 ತಿಂಗಳಲ್ಲಿ 300ರಿಂದ 350 kg reach ಆಗುತ್ತೆ ಕರು. ಆ 350 kg reach ಆಗದೆ ನೀವು ಇನ್ಸೆಮಿನೇಟ್ ಮಾಡಿದ್ರೆ 2 ವರ್ಷ ಅಂದರೆ ಹುಟ್ಟಿದ ಎರಡನೇ ವರ್ಷಕ್ಕೆ ನಿಮಗೆ ಆ ಕರು ಹಾಕಿರುತ್ತೆ. ಅಂದರೆ ಹಾಲು ಎರಡನೇ ವರ್ಷಕ್ಕೆ ನಿಮಗೆ ಹಾಲು ಸ್ಟಾರ್ಟ್ ಆಗಿರುತ್ತೆ, ಹಾಲು ಕೊಡೋಕೆ ಅದು ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮಗೆ ಫೀಡಿಂಗ್ ಕಾಸ್ಟ್ ಏನು ಕೊಡ್ತೀರಿ ನೀವು, ಏನು ಫುಡ್ ಕೊಡ್ತೀರಾ ಅದ್ರದ್ದು ಕಾಸ್ಟ್ ಕಡಿಮೆ ಆಗುತ್ತೆ. ಇದು ಮಿಲ್ಕ್ ರಿಪ್ಲೇಸರ್ ಕೊಡಬೇಕು. ಮತ್ತು ಫೀಡಿಂಗು, ಬೇರೆ ಫೀಡಿಂಗು ನೀವು ಕಾಫ್ ಸ್ಟಾರ್ಟರ್ ಆಗಿರ್ಬೋದು, ಅದೆಲ್ಲ ಕೊಡಲೇಬೇಕಾಗುತ್ತೆ. ಬಟ್ ನಿಮಗೆ ಮಿಲ್ಕ್ ರೀಪ್ಲೇಸ್ ಮಾಡೋದ್ರಿಂದ ಇಷ್ಟು ಅಡ್ವಾಂಟೇಜ್. ಮತ್ತು ಈಗ ಮ್ಯಾಸ್ಟೈಟಿಸ್ ಮೇಜರ್ ಇಶ್ಯೂ ಏನಂದರೆ ಕೆತ್ತಲು ಬಾವು ಆಗುತ್ತೆ. ಕೆತ್ತಲು ಬಾವು ಆದಾಗ ಮೈಕ್ರೋಬ್ಸ್ ಏನಿರುತ್ತೆ ಅದು ನೆಕ್ಸ್ಟ್ ಜನ್ರೇಷನಿಗೆ ಕ್ಯಾರಿ ಆಗುತ್ತೆ ಮಿಲ್ಕಲ್ಲಿ. ಸೊ ಅದನ್ನು ಕಂಟ್ರೋಲ್ ಮಾಡ್ಬೋದು ಮಿಲ್ಕ್ ರಿಪ್ಲೇಸರ್ ಕೊಡೋದ್ರಿಂದ. ಮತ್ತು ಇನ್ನೊಂದು ಏನಂದರೆ ನಿಮಗೆ ಫ್ಯಾಟ್ ಎಲ್ಲರಿಗೂ ಗೊತ್ತಿರೋದೆ, ಫ್ಯಾಟು SNF ಆಗಲಿ ಯಾವುದೇ ನ್ಯೂಟ್ರಿಯೆಂಟ್ಸ್ ಆಗಲಿ, ನೀವು ಬೆಳಗ್ಗೆ ಹಾಲು ಕರೆದಾಗ ಡಿಫ್ರೆಂಟ್ ಲೆವೆಲ್ ಇರುತ್ತೆ, ಸಂಜೆ ಡಿಫ್ರೆಂಟ್ ಇರುತ್ತೆ. ಅಂದರೆ ಬೆಳಗ್ಗೆ 4 ಫ್ಯಾಟ್ ಇದ್ದರೆ ಸಂಜೆ 3.5 ಇರುತ್ತೆ, 3 ಇರುತ್ತೆ ಒಂದೊಂದು ಸಲ. SNF 9 ಇದ್ದರೆ 8 ಇರುತ್ತೆ. ಅವಾಗೇನಾಗುತ್ತೆ, ಕರುಗಳು ಡೈಜೆಸ್ಟಿವ್ ಅಂದರೆ ಅದು ಏನು ಡೈಜೆಸ್ಟ್ ಆಗುತ್ತೆ, ಡೈಜೆಷನ್ ಕ್ಲೀನಾಗಿ ಆಗಲ್ಲ, ಆವಾಗಲೂ ಗ್ರೋತ್ ಕಡಿಮೆ ಆಗುತ್ತೆ. ಅದನ್ನೆಲ್ಲದನ್ನೂ ನೀವು ಮಿಲ್ಕ್ ರಿಪ್ಲೇಸರ್ ಕೊಡೋದ್ರಿಂದ ಕಂಟ್ರೋಲ್ ಮಾಡ್ಬೋದು. ನಿಮಗೆ ಇಲ್ಲಿ ಬಂದು ನೀವು ನೋಡ್ತಿರ್ಬೋದು ಕರುಗಳು ಇಲ್ಲೇ ಇದ್ದಾವೆ. ನೀವು ಇವೆಲ್ಲ ಕಾಲ್ವಿ ಮಿಲ್ಕ್ ಕೊಡ್ತಾ ಇರೋದು. ಇದು ವೆಯ್ಟ್ ನೋಡ್ಬೋದು ನೀವು ಎಷ್ಟು ವೆಯ್ಟ್ಗೆ ಏನಿದೆ ಅದನ್ನೆಲ್ಲ. ಮತ್ತು ನಿಮಗೆ ಕೊಡಬೇಕಾದ್ರೂ ಅಷ್ಟೇ ಬಕೆಟ್ ಫೀಡಿಂಗ್ ಮಾಡ್ತಾರೆ ಮೇಜರಾಗಿ. ನೀವು ಅದರಲ್ಲಿ ನಿಮಗಂದರೆ ಬಾಟ್ಲು ಫೀಡಿಂಗ್ ಏನಕ್ಕೆ ಪ್ರಿಫರ್ ಮಾಡಬೇಕಂದ್ರೆ ಬಕೆಟ್ ಬದಲಿಗೆ ಬಾಟ್ಲು ಫೀಡ್ ಮಾಡಬೇಕು. ಏನಕ್ಕಂದರೆ ಅದು ನೀವು ಪೊಸಿಷನ್ನು, ನೀವು ನಾರ್ಮಲ್ ಯಾವುದೇ ಕರುಗಳಾಗಲಿ ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಕತ್ತು ಎತ್ಕೊಂಡು ಕುಡಿಯುತ್ತೆ. ಅವಾಗ ಏನಾಗುತ್ತೆ, ಡೈರೆಕ್ಟ್ ಹಾಲು ಅಬಮಸಮ್ ಅಂತ ಇರುತ್ತೆ, ಅದ್ರೊಳಗಡೆ ಹೋಗುತ್ತೆ, ಅವಾಗ ಡೈಜೆಷನ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಬಾಟ್ಲಲ್ಲಿ ಕೊಡಬೇಕು, ಅದು ಫುಲ್ಲು ಎತ್ತಬಾರ್ದು. ನಾರ್ಮಲ್ಲು ಯಾವ ಥರ ಅಂದರೆ ಆಮೇಲೆ ತೋರಿಸ್ತೀವಿ ಕಂಪ್ಲೀಟ್ ಬೇಕಾದರೆ. ಇದನ್ನು ಈ ಶೇಪಲ್ಲಿ ಕೊಡಬೇಕಷ್ಟೆ. ಅವಾಗ ಅದು ಕ್ಲೀನಾಗಿ ಹಾಲು ಕುಡಿತಾ ಇರುತ್ತೆ, ಅದು ಪೋರ್ಷನ್ ಕರೆಕ್ಟಾಗಿ ಬಾಡಿ ಒಳಗಡೆ ಹೋಗುತ್ತೆ ಹಾಲು. ಅವಾಗ ಏನಾಗುತ್ತೆ, ಫುಲ್ ಡೈಜೆಸ್ಟ್ ಆಗುತ್ತೆ ಕ್ಲೀನಾಗಿ. ಸೊ ಅದಕ್ಕೆ ಆಮೇಲೆ ಅದು ಒಂದು ಗ್ರೋತಲ್ಲಿ ಅಂದರೆ ನಿಮಗೆ ನೆಕ್ಸ್ಟ್ ಅದರಲ್ಲಿ ರಿಸಲ್ಟ್ ಏನು ಅಂತ ನಿಮಗೆ ನೆಕ್ಸ್ಟ್ ಗ್ರೋತಲ್ಲಿ ಗೊತ್ತಾಗುತ್ತೆ. ನೀವು ಬಕೆಟಲ್ಲಿ ಕೊಡೋದಕ್ಕೂ ಬಾಟ್ಲಲ್ಲಿ ಫೀಡ್ ಮಾಡೋದಕ್ಕೂ ನಿಮಗೆ ಕರುನಲ್ಲೂ ಡಿಫ್ರೆಂಟ್ ಗೊತ್ತಾಗುತ್ತೆ. ಈಗ ಬಂದ್ಬಿಟ್ಟು ಸರ್, ಈಗ ನಂದೀಶ್ ಸರ್ ಅವರು ಹೇಳ್ತಾರೆ ಯಾವ್ಯಾವುದು ಕರುಗಳು ಯಾವ್ಯಾವ ಏಜಿಂದಿದೆ ಅಂತ, ನೀವು ಅವ್ರನ್ನೇ ಕೇಳ್ಬೋದು ನೀವು.
ನೋಡಿ ಸರ್, ಈಗ ಇಲ್ಲೊಂದು ಕರು ಇದೆ, ಅದು ABSನ ಬ್ರೂಟ್ ಕರು ಅಂತ. ಅದು ಬಂದ್ಬಿಟ್ಟು ಈಗ 2 ತಿಂಗಳಾಗಿದೆ ಇದು. ಮತ್ತು ಇಲ್ಲೊಂದಿದೆ, ಅದು ಬ್ರೂಟೆ, 1.5 ತಿಂಗಳಾಗಿದೆ, 1 ತಿಂಗಳ ಮೇಲೆ 15 ದಿವಸ ಆಗಿದೆ. ಮತ್ತು ಇದಕ್ಕಿಂತ ಒಂದು 5 ಡೇಸ್ ಕಡಿಮೆ ಅಲ್ಲಿ ಮಲಗಿದೆ ನೋಡಿ, ಆ ಒಂದು ಕರು ಬಂದ್ಬಿಟ್ಟು 1 ತಿಂಗಳು 10 ದಿವಸ ಆಗಿದೆ. ಮತ್ತು ಇದು ಜೆರ್ಸಿ ಕಾಲ್ಫ್, ಇದು ಇದಕ್ಕೂ 1 ತಿಂಗಳಾಗಿದೆ. ಮತ್ತು ಅಲ್ಲೊಂದು ಜೆರ್ಸಿ ಇದೆ, ಅದಕ್ಕೂ 1 ತಿಂಗಳಾಗಿದೆ. ಮತ್ತು ಅಲ್ಲಿ ಈ ಸೈಡ್ ಬನ್ನಿ ಸರ್, ಇಲ್ಲಿ ನೋಡಿ ಸರ್, ABSನ ಇದು ಸ್ಪೈಕ್ ಸರ್. ಇದು ಈ ಸ್ಪೈಕ್ ಬಂದ್ಬಿಟ್ಟು 10 ಡೇಸ್ ಆಗಿದೆ. ಇಲ್ಲೊಂದು ಕರು ಇದೆ ನೋಡಿ ಸರ್, ಇದು 4 ಡೇಸ್ ಕರು ಇದು. ಇಲ್ಲಿ ಮಲಗಿದೆಯಲ್ಲ, ಇದು 4 ಡೇಸ್ ಕರು ಇದು. ಇದು ABS sir, ABSನ ಬ್ರೂಟ್ ಸರ್ ಅದು. ಎಲ್ಲ ಇಲ್ಲಿರೋಂಥ ಕರುಗಳೆಲ್ಲ ABS ಕಾಲ್ಫ್ಸೆ ಸರ್. ನಾವೆಲ್ಲ ಇಲ್ಲಿ ಇಂಪೋರ್ಟೆಡ್ ಸಾಮಾನು ಹಾಕಿರೋದ್ರಿಂದ ಈ ಮಿಲ್ಕ್ ರಿಪ್ಲೇಸರ್ನ ಯೂಸ್ ಮಾಡೋದ್ರಿಂದ ಕರುಗಳು ಒಳ್ಳೆ ಗ್ರೋತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಿಲ್ಕ್ ರಿಪ್ಲೇಸರ್ನ ಯೂಸ್ ಮಾಡ್ತಿದ್ದೀವಿ ಸರ್.
ಈಗ ಸರ್, ಈಗ ಹಾಲು ಮಿಕ್ಸ್ ಮಾಡೋದು ಹೆಂಗೆ ಅಂತ, ಈಗ ಮೇಜರಾಗಿ ಬಂದ್ಬಿಟ್ಟು 1 kg powder. ಈ 1 kg ಪೌಡ್ರಲ್ಲಿ ನಿಮಗೆ 8 ಲೀಟ್ರ್ ಹಾಲಾಗುತ್ತೆ. 1 kg ಪೌಡ್ರಿಗೆ 7 ಲೀಟ್ರ್ ನೀರು ಹಾಕಬೇಕು. ಅಂದರೆ ನಿಮಗೆ ನೀರು ಎಷ್ಟು ಅಂದರೆ 50ರಿಂದ 55 ಡಿಗ್ರಿ ಟೆಂಪ್ರೇಚರಲ್ಲಿ ಇರಬೇಕು. ಏನಕ್ಕಂದರೆ ನಾವೀಗ ಫ್ಯಾಟು ಕೊಕೊನಟ್ಟು ಮತ್ತು ಮೇಜರಾಗಿ ಹಾಕೋದು ಕೊಕೊನಟ್ ಫ್ಯಾಟ್ ಹಾಕಿರ್ತೀವಿ. ಅದು ನಿಮಗೆ 55 ಡಿಗ್ರಿ, 50ರಿಂದ 55 ಡಿಗ್ರಿಯಲ್ಲಿ ಕ್ಲೀನಾಗಿ ಮಿಕ್ಸ್ ಆಗುತ್ತೆ ನೀರಲ್ಲಿ. ಸೊ ಅದಕ್ಕೆ 50ರಿಂದ 55 ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು ನೀರಲ್ಲಿ. ಅಂದರೆ ನಿಮಗೆ ಹಾಲು ಮಿಕ್ಸ್ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಅಂದರೆ ನಿಮಗೆ ಯಾವುದೇ ಥರ ಮೇಲ್ಗಡೆ ತೇಲ್ಬಾರ್ದು, ಕ್ಲೀನಾಗಿ ಮಿಕ್ಸ್ ಆಗಬೇಕು ಹಾಲು ಪೌಡ್ರು ಅಂದರೆ 50ರಿಂದ 55 ಡಿಗ್ರಿ ಟೆಂಪ್ರೇಚರಲ್ಲಿರಬೇಕು. ಅದು ಮಿಕ್ಸ್ ಮಾಡಾದಮೇಲೆ ನೀವು ಕರುಗಳಿಗೆ ಕೊಡಬೇಕಾದ್ರೆ ನೀವು ಹಾಲು ಕರಿತೀರಲ್ಲ, ಆವಾಗ ಉಗುರು ಬೆಚ್ಚಗಿರುತ್ತೆ ಹಾಲು. ಆ ಟೆಂಪ್ರೇಚರ್ ಅಂದರೆ ಆಲ್ಮೋಸ್ಟ್ 45 ಆ ರೇಂಜಲ್ಲಿ ಇರುತ್ತೆ, 40ರಿಂದ 45 ರೇಂಜಲ್ಲಿ ಇರುತ್ತೆ, 10 ಡಿಗ್ರಿ ಕಡಿಮೆ ಇರುತ್ತೆ. ಆ ರೇಂಜಲ್ಲಿ ನೀವು ಕೊಡಬೇಕಾಗುತ್ತೆ ಕರುಗಳಿಗೆ.
ಸರ್
ನೀವು ಹೇಳ್ತಾ ಹೋಗಲ್ಲ.
ಈಗ ಮಿಕ್ಸ್ ಮಾಡೋದು ನೀವು ಅಂದರೆ ಭಾಳ ಕಷ್ಟ ಆಗುತ್ತೆ, ಕ್ಲೀನಾಗಿ ಮಿಕ್ಸ್ ಆಗಲ್ಲ ಆ ಥರ ಅಂತ ಏನಿಲ್ಲ, ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಬೇಗನೆ. ನಿಮಗೇನಿಲ್ಲ, ಸ್ಟಿರ್ ಮಾಡಿದ್ರೆ ಸಾಕು. ನಿಮಗೀಗ ಹಾಲು ಮಿಕ್ಸ್ ಆದಮೇಲೆ 40ರಿಂದ 45 ಡಿಗ್ರಿ ಅಂದರೆ ಈಗ ಹಾಲು ಕರೆದಾಗಿರೋ ಟೆಂಪ್ರೇಚರಲ್ಲೇ ಇರಬೇಕು. ಅಂದರೆ ಈಗ ಹಸುಗಳಲ್ಲಿ ಹಾಲು ಎಷ್ಟು ಟೆಂಪ್ರೇಚರಲ್ಲಿರುತ್ತೆ ಅದೇ ಟೆಂಪ್ರೇಚರಲ್ಲಿ ಕರುಗಳಿಗೂ ಕುಡಿಸ್ಬೇಕು ಹಾಲು. ಅದಕ್ಕೋಸ್ಕರ ಆ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕಾಗುತ್ತೆ. ಸರ್, ಈಗ ಕರುಗಳಿಗೆ ಫಸ್ಟ್ನೇ ದಿನದಿಂದನೇ ಹೆಂಗೆ ಕೊಡಬೇಕು ಅಂತ ಕೆಲವ್ರು ಕೇಳ್ತಾರೆ. ಏನಂದರೆ ಈಗ ಇವತ್ತು ಹಾಲು ಕೊಡ್ತಿರ್ತಾರೆ, ಫಸ್ಟ್ 5ನೇ ದಿನಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ಹುಟ್ಟಿದ 5ನೇ ದಿನದಿಂದ ಫಸ್ಟ್ 5 ದಿನ ಗಿಣ್ಣಾಲು ಕೊಡಬೇಕು. 5 ದಿನ ಆದಮೇಲೆ 6, 7, 8 ಈ 3-4 ದಿನ ನೀವು ಟ್ರಾನ್ಸಿಷನ್ ಅಂತ ಮಾಡಬೇಕು. ಹೆಂಗಂದರೆ ನಿಧಾನಕ್ಕೆ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಫಸ್ಟ್ನೇ ದಿನ 500 ml ಹಾಕ್ಬೇಕಂದ್ರೆ ಅರ್ಧ ಲೀಟ್ರು, ಆಮೇಲೆ ಎರಡನೇ ದಿನ 1 ಲೀಟ್ರು, ಅಂದರೆ ಹಾಲು ಜೊತೆ ನಾರ್ಮಲ್ ಹಸುವಿನ ಹಾಲು ಜೊತೆಗೆ ಅರ್ಧ ಲೀಟ್ರು ಮಿಲ್ಕ್ ರಿಪ್ಲೇಸರ್ ಫಸ್ಟ್ನೇ ದಿನ, ಎರಡನೇ ದಿನ 1 ಲೀಟ್ರು, ಮೂರನೇ ದಿನ 1.5 ಲೀಟ್ರು, ನಾಲ್ಕನೇ ದಿನದಿಂದ ಪೂರ್ತಿ ರಿಪ್ಲೇಸ್ಮೆಂಟ್ ಮಾಡಬೇಕಂದ್ರೆ 2 ಲೀಟ್ರೂ ಪೂರ್ತಿ ಕೊಡಬೇಕಾಗುತ್ತೆ. ಫಸ್ಟ್ ಹೆಂಗಂದರೆ 500 ml ನೀರು ತೊಗೊಳ್ಳೋದು, 70 ಗ್ರಾಮ್ ಪೌಡ್ರ್ ಹಾಕಬೇಕು. ಅಂದರೆ 570 ml ಹಾಲಾಗುತ್ತೆ. ಅದನ್ನು ನೀವು ನಾರ್ಮಲ್ ಹಾಲು ಜೊತೆ 1.5 ಲೀಟ್ರ್ ಹಾಲು ಏನು ಕೊಡ್ತಿರ್ತೀರ ಅದ್ರ ಜೊತೆ ಅರ್ಧ ಲೀಟ್ರ್ ಕೊಡಬೇಕು. ಎರಡನೇ ದಿನ 1 ಲೀಟ್ರ್ ಅದಕ್ಕೆ ಏನು ನಾರ್ಮಲ್ ಹಸುವಿನ ಹಾಲಿಗೆ ಇನ್ನೊಂದು ಲೀಟ್ರ್ ನೀರು ತೊಗೊಂಡು ಅದಕ್ಕೆ ಈಗ ಹೆಂಗೆ ಅಂದರೆ 1 ಲೀಟ್ರ್ ಹಾಲು ಮಾಡ್ಕೋಬೇಕಂದ್ರೆ 875 ml ವಾಟ್ರಿಗೆ 125 ಗ್ರಾಮ್ ಪೌಡ್ರ್ ಹಾಕಬೇಕು. ಇಲ್ಲ ನೀವು 1 ಲೀಟ್ರ್ ನೀರು ನಿಮಗೆ ಮೆಜರ್ ಮಾಡೋಕ್ಕಾಗಲ್ಲ ಅಂತಂದರೆ 1 ಲೀಟ್ರ್ ನೀರು ತೊಗೊಳ್ಳಿ, 140 ಗ್ರಾಮ್ ಪೌಡ್ರ್ ಹಾಕಿ. ಆವಾಗ ನೀವು 2 ಲೀಟ್ರು 140 ml ಹಾಲಾಗುತ್ತೆ. ಎರಡನೇ ದಿನ ಅಷ್ಟು ಕೊಡಿ. ಮೂರನೇ ದಿನ 1.5 ಲೀಟ್ರ್ ಹಾಲು ಪೌಡ್ರದ್ದು ಹಾಲು ಕೊಡಿ, ಅರ್ಧ ಲೀಟ್ರು ನಾರ್ಮಲ್ ಹಾಲು ಕೊಡಿ. ನಾಲ್ಕನೇ ದಿನದಿಂದ 2 ಲೀಟ್ರು ಕಂಪ್ಲೀಟ್ ರಿಪ್ಲೇಸ್ ಮಾಡಬೇಕಾಗುತ್ತೆ. ಮತ್ತಿನ್ನು ಫೀಡಿಂಗು ಡೋಸೇಜ್ ಎಷ್ಟು ಕೊಡಬೇಕು ಅಂದರೆ ಎಷ್ಟು ದಿನದ ತನಕ ಎಷ್ಟೆಷ್ಟು ಕೊಡಬೇಕು ಅಂತ. ನಿಮಗೆ ಆ ಕರು ಎಷ್ಟು ತೂಕ ಇರುತ್ತೆ, 40 kg ತೂಕ ಇತ್ತಾ ದಿನಕ್ಕೆ 4 ಲೀಟ್ರ್ ಹಾಲು ಕೊಡಬೇಕು, 50 kg ಇತ್ತಾ 5 ಲೀಟ್ರ್ ಕೊಡಬೇಕು. ಅಂದರೆ ನೀವು ಅದೇ ಥರ ಮ್ಯಾನೇಜ್ ಮಾಡಬೇಕಂತಲ್ಲ, ನಿಮಗೆ ಈಗ ಬ್ಯಾಗ್ ಮೇಲೆ ಇರುತ್ತೆ. ಈಗ ಇಲ್ಲಿ ನೋಡ್ಬೋದು ನಿಮಗೆ ಬ್ಯಾಗ್ ಮೇಲ್ಗಡೆನೆ, ಇಲ್ಲಿ ಬ್ಯಾಗ್ ಮೇಲ್ಗಡೆನೆ ಎಷ್ಟು ಡೋಸೇಜ್ ಅಂತ ಇದೆ ಫುಲ್ಲು. ಈಗ 1ರಿಂದ 3 ದಿನ ಯಾವುದು ಗಿಣ್ಣಾಲು ಕೊಡಬೇಕು. ಆಮೇಲೆ 40 kg ಇರೋದಕ್ಕೆ 4 ಲೀಟ್ರು, ವೆಯ್ಟ್ ಇನ್ಕ್ರೀಸ್ ಆಗುತ್ತೆ, 50 kg ಆಗಿದೆ 5 ಲೀಟ್ರು. ಮತ್ತು ಮೂರನೇ ವೀಕು ಮತ್ತೆ kg ಜಾಸ್ತಿ ಆಗಿದೆ, 10 kg ಜಾಸ್ತಿ ಆಗಿದೆ ಅಂದರೆ 60 ಲೀಟ್ರ್, ದಿನಕ್ಕೆ 6 ಲೀಟ್ರು, ಹಿಂಗೆ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಆಮೇಲೆ 1.5 1.5 ತಿಂಗಳು ಆದಮೇಲೆ ನಿಮಗೆ ಕರುಗಳು ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿರುತ್ತೆ, ಕಾಫ್ ಸ್ಟಾರ್ಟರ್ ತಿಂತಿರುತ್ತೆ, ಮತ್ತು ಡ್ರೈ ಮ್ಯಾಟ್ರ್ ತಿಂತಿರುತ್ತೆ. ಅವಾಗ ಏನಂದರೆ ನೀವು ಡ್ರೈ ಮ್ಯಾಟ್ರ್ ಎಷ್ಟು ಇನ್ಕ್ರೀಸ್ ಆಗಿದೆ ಅಷ್ಟೇ ಹಾಲು ಕಡಿಮೆ ಮಾಡ್ತಾ ಬರಬೇಕು. ನಿಮಗೆ ಡೋಸೇಜ್ ಎಲ್ಲ ಇಲ್ಲೇ ಸಿಗುತ್ತೆ. ನಿಮಗೆ ಎಷ್ಟೆಷ್ಟು HF ಹಸು ಕರುಗಳಿಗೆ ಎಷ್ಟೆಷ್ಟು ಕೊಡಬೇಕಂತ ಡೋಸೇಜ್ ಅಲ್ಲೇ ಇದೆ. ನೀವು ಕರುಗಳು ತೂಕದ ಮೇಲೆ ನೀವು ಚೇಂಜ್ ಮಾಡ್ತಾ ಬರಬೇಕು ಡೋಸೇಜು. ಒಟ್ಟು ನಿಮಗೆ 3 ತಿಂಗಳಲ್ಲಿ 360ರಿಂದ 400 ಲೀಟ್ರ್ ಹಾಲು ಕುಡಿಸ್ಬೇಕು ಒಂದು ಕರುಗೆ. ಅದನ್ನು ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಅದನ್ನು ನೀವು ಯಾವ ಥರ ಮ್ಯಾನೇಜ್ ಮಾಡ್ಕೊತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕರುಗಳು ಯಾವ ಥರ ಡೆವಲಪ್ ಆಗುತ್ತೆ ಅಂತ. ನೀವು ಅದಕ್ಕೆ ತಕ್ಕನಾಗೆ ಅದ್ರದ್ದು ರುಮೆನ್ ಕೂಡ ಡೆವಲಪ್ ಮಾಡಬೇಕು. ರುಮೆನಲ್ಲಿ ಏನಂದರೆ ಡ್ರೈ ಮ್ಯಾಟ್ರ್ ಈಗ ಕೊಡೋ ನೀವು ಮೇವು ಕೊಡೋದು ಅಥವಾ ಬೂಸ ಕೊಡ್ತೀರಾ, ಹಿಂಡಿ ಕೊಡ್ತೀರಾ, ಇವೆಲ್ಲ ರುಮೆನಲ್ಲಿ ಡೈಜೆಸ್ಟ್ ಆಗುತ್ತೆ. ಅದನ್ನು ನೀವು ಎಷ್ಟು ಬೇಗ ಡೆವಲಪ್ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಕರು ಗ್ರೋತ್ ಚೆನ್ನಾಗಿ ಬರುತ್ತೆ. ನೀವು ಹಾಲು ಜೊತೆಗೆ ಡ್ರೈ ಮ್ಯಾಟ್ರು 15 ದಿನಕ್ಕೆ ಸ್ಟಾರ್ಟ್ ಮಾಡಬೇಕು ಕಾಫ್ ಸ್ಟಾರ್ಟರು. ಆವಾಗ ನಿಮಗೆ 3 ತಿಂಗಳಲ್ಲಿ ನೀವು ಹತ್ತತ್ರ 100ರಿಂದ 120 kg growth ಮಾಡಿದ್ರಿ ಅಂದರೆ ಇನ್ನು 15 ತಿಂಗಳ ಹೊತ್ತಿಗೆ ನಿಮಗೆಲ್ಲ ಕರುಗಳು ಗ್ರೋತು 350 kg ಬರುತ್ತೆ. ಸೊ ನಿಮಗೆ ಇನ್ಸೆಮಿನೇಟ್ ಮಾಡ್ಬೋದು, ಅವಾಗ ಆ ರೇಂಜಿಗೆ ಬರುತ್ತೆ ಬೆಳವಣಿಗೆ. ಈಗ ಇವೆಲ್ಲ ಈಗ 4ನೇ ದಿನದಿಂದ ಈ 2 ತಿಂಗಳ ತನಕ ಇದ್ದಾವೆ ಕರುಗಳು. ನೀವೇ ಗ್ರೋತ್ ನೋಡ್ಬೋದು. ನೀವು ಹಿಂಗೆ ಓಪನ್ ಇಟ್ಟಿರ್ತೀರ, ಯೂಸ್ ಮಾಡೋದ್ಮೇಲೆ ಕಾಮನಾಗಿ ಓಪನ್ನೇ ಇಟ್ಬಿಟ್ಟು ಬಿಡೋದು ಅಭ್ಯಾಸ ಇರುತ್ತೆ. ನೀವು ಹಾಲು ಪೌಡ್ರು ಯಾವುದೇ ಆಗಲಿ ವಾತಾವರಣದಲ್ಲಿರೋ ತೇವಾಂಶ ಹೀರ್ಕೊಬಿಡುತ್ತೆ ಪೌಡ್ರು. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಫುಲ್ ಈ ಥರ ನುಲ್ಸ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಏರ್ ಟೈಟ್ ಮಾಡಬೇಕು. ಗಾಳಿ ಎಲ್ಲ ಫುಲ್ ತೆಗೆದ್ಬಿಟ್ಟು ಈ ಥರ ಮಾಡಿಬಿಟ್ರೆ ನಿಮಗೆ ಈ ಥರ ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ಮುಗೀತು. ನಿಮಗೆ ಏರ್ ಟೈಟ್ ಆದರೆ ನೀವು ಒಂದು ವರ್ಷವೂ ಇಡ್ಬೋದು ಪೌಡ್ರು, ನಿಮ್ಮ ಅದು ಪ್ರಾಬ್ಲಮ್ ಇರಲ್ಲ. ನಿಮಗೆ ಬ್ಯಾಕ್ ಕೋಟಿಂಗ್ ಬಂದು ನೀವು ನೋಡ್ತಿದ್ದೀರ, ಇದು ಫಸ್ಟ್ ಕೋಟಿಂಗು. ಫಸ್ಟ್ ಕೋಟಿಂಗ್ ಮೇಲ್ಗಡೆ ಕವರ್ ಇರುತ್ತೆ. ಎರಡನೇ ಕೋಟಿಂಗು ಇದು ಬರುತ್ತೆ ನಿಮಗೆ ನಾರ್ಮಲ್ ಕವರ್ ಪ್ಲಾಸ್ಟಿಕ್ ಬ್ಯಾಗು, ಅದ್ರ ಮೇಲೆ ಪೇಪರ್ ಬ್ಯಾಗ್ ಬರುತ್ತೆ, ಮತ್ತು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಪೌಡ್ರ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಡ್ಯಾಮೇಜ್ ಬರೋಲ್ಲ ಒಳಗಡೆ ಪೌಡ್ರಿ ನಿಮಗೆ. ಸೊ ನಿಮಗೆ ಏನಂದರೆ ನೀವು ಯೂಸ್ ಮಾಡಾದಮೇಲೆ ಏರ್ ಟೈಟ್ ಮಾಡಿ ಇಡಬೇಕು ಡೈಲಿ. ಏರ್ ಟೈಟ್ ಮಾಡಿಟ್ರೆ ನಿಮ್ಗೆ ವಾತಾವರಣದಲ್ಲಿರೋ ತಂಪು ಏನು ಇದಿರುತ್ತೆ ತೇವಾಂಶ ಅದು ಹೀರ್ಕೊಳ್ಳಲ್ಲ. ಸೊ ನಿಮಗೆ ಕ್ವಾಲಿಟಿ ಹಂಗೆ ಮೇಂಟೈನ್ ಆಗುತ್ತೆ ಪೌಡ್ರು. ಸರ್ ಈಗ ನಂದೀಶ್ ಅವ್ರನ್ನೇ ಕೇಳೋಣ. ನಮ್ದಂದರೆ ಈಗ ಹಾಲು ಪೌಡ್ರ್ ಯೂಸ್ ಮಾಡೋದ್ರಿಂದ ಅವ್ರಿಗೆ ಏನೇನು ಉಪಯೋಗ ಆಗಿದೆ, ಆಮೇಲೆ ಯಾವ ಥರ ಎಷ್ಟು ದಿನದಿಂದ ಯೂಸ್ ಮಾಡ್ತಿದ್ದಾರೆ ಅಲ್ಲಿ ಈಗ ಅವ್ರನ್ನೇ ಕೇಳ್ಬೋದು, ನೀವು ಅವ್ರ ಹತ್ರನೇ ಮಾತಾಡ್ಬೋದು ನೋಡಿ ಇವಾಗ.
ಸರ್, ಇದಕ್ಕೂ ಮೊದಲು ನಾವು ಮಿಲ್ಕ್ ರಿಪ್ಲೇಸರ್ ಯೂಸ್ ಮಾಡೋದಕ್ಕಿಂತ ಮೊದಲು ನಮ್ಮ ಒಂದು ಏನು ಕರುಗಳಿದೆಯಲ್ಲ, ಈಗ ನೋಡಿ ಇದು 2 ತಿಂಗಳಲ್ಲಿ ಇಷ್ಟೊಂದು ಬೆಳವಣಿಗೆ ಬಂದಿದೆ. ಇದಕ್ಕೂ ಮೊದಲು ನಾವು ಯೂಸ್ ಮಾಡೋದಕ್ಕೆ ಮೊದಲು ಬೇರೆ ಕರುಗಳೆಲ್ಲ ಮೊದಲು ಇದು 4 ವರ್ಷದಿಂದ ನಾವು ಡೈರಿ ಫಾರ್ಮ್ ಇತ್ತು, 6 ತಿಂಗಳಾದರೂ ಇಷ್ಟೊಂದು ಗ್ರೋತ್ ಬರ್ತಿರ್ಲಿಲ್ಲ ಸರ್ ಕರು. ನೋಡಿ, ಈ ಮಿಲ್ಕ್ ರಿಪ್ಲೇಸರ್ ಯೂಸ್ ಮಾಡಿದಾಗ 1 ತಿಂಗಳು 1.5 ತಿಂಗಳ ಕರುವಲ್ಲ ಎಷ್ಟು ಬೇಗ ಗ್ರೋತ್ ಆಗಿದೆ, ಎಷ್ಟು ಹೈಟ್ ಆಗಿರ್ಬೋದು, ಬಾಡಿ ವೆಯ್ಟ್ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿದೆ ಬಂದಿದೆ ನೋಡಿ ಸರ್.
ಎಲ್ಲಿ ಸಿಗುತ್ತೆ, ಯಾವ ಥರ ಕಳಿಸ್ಕೊಡ್ತೀವಿ ಅಂತೆಲ್ಲ ಡೌಟ್ ಇರುತ್ತೆ. ಈಗ ನಿಮಗೆ ಕೋಲಾರ ರೀಜನ್ನು, ಇಲ್ಲಿ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಈ ರೀಜನ್ ಏನಿದೆ ಇಲ್ಲೆಲ್ಲ ಬಂದು ನಂದೀಶ್ ಅವ್ರ ಹತ್ರನೇ ಪ್ರಾಡಕ್ಟ್ ಸಿಗುತ್ತೆ. ಈಗ ಮಿಲ್ಕ್ ರಿಪ್ಲೇಸರ್, ಕಾಲ್ವಿ ಮಿಲ್ಕ್ ಆಗ್ಬೋದು, ಸರ್ವಟೆಕ್ಕು, ಮತ್ತು ಬೇರೆ ಬೇರೆ ಅನಿಮಲ್ಸ್, ಈಗ ಕುರಿದು, ಮೇಕೆದು, ಮತ್ತು ಹಂದಿ ಮರಿಗಳಿಗೂ ಸಹ ಹಾಲು ಪೌಡ್ರ್ ಸಿಗುತ್ತೆ. ಎಲ್ಲದೂ ಸಹ ನಂದೀಶ್ ಸರ್ ಹತ್ರನೇ ಸಿಗುತ್ತೆ. ಅವ್ರ ಫೋನ್ ನಂಬರೆಲ್ಲ ಸರ್ರೇ ಕೊಡ್ತಾರೆ. ಆಮೇಲೆ ನಾವು ವೀಡಿಯೋದಲ್ಲೂ ಮೆನ್ಷನ್ ಮಾಡಿರ್ತೀವಿ ಫೋನ್ ನಂಬರೆಲ್ಲ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅಲ್ಲಿಂದ ತರಿಸ್ಕೋಬೋದು ಡೈರೆಕ್ಟ್. ನಿಮಗೆ ಡೆಲಿವರಿ ಎಲ್ಲ ಅಲ್ಲೇ ಕೊಡ್ತಾರೆ. ನಿಯರೆಸ್ಟ್ ಪಾಯಿಂಟಿಗೆ ಡೆಲಿವರಿ ಸಿಗುತ್ತೆ ನಿಮಗೆ. ಇಲ್ಲ ಕೋಲಾರಲ್ಲಿ ಔಟ್ಲೆಟ್ ಇದೆ, ಅಲ್ಲೇ ಬಂದು ತಗೋಬೋದು.